ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಕನಸಿನ ಗೋಪುರ ಕಟ್ಟಿ ನಿರೀಕ್ಷೆಯಲ್ಲಿ ಬದುಕುವುದಕ್ಕಿಂತ ಬದುಕು ಬಂದಂತೆ ಅನುಭವಿಸುತ್ತಾ ನೆಮ್ಮದಿ ಕಾಣುವುದು ಉತ್ತಮ. ಫ್ರೆಂಡ್ಸ್, ಎಲ್ಲ ಕಡೆ ಹಾಕಿರ್ತಾರೆ. ಯಾವುದೇ ಒಂದು ಸೀರಿಯಲಲ್ಲಿ ಒಂದು ಈ ದೃಶ್ಯವನ್ನು ನೋಡಿದ್ರೆ ಅಥವಾ ಯಾವುದೇ ಒಂದು ಮೂವಿನಲ್ಲಿ ಈ ದೃಶ್ಯವನ್ನು ತೋರಿಸಿದ್ರೆ ಅಲ್ಲೆಲ್ಲ ಹಾಕಿರ್ತಾರೆ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತ. ಆದರೆ ನಮ್ಮ ಜನ ಅದನ್ನು ಬಿಡೋದಿಲ್ಲ. ನಾನಿವತ್ತು ಮದ್ಯಪಾನ ಬಿಡೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಮದ್ಯಪಾನ ಮಾಡುವಾಗ, ಮದ್ಯ ಸೇವಿಸುವಾಗ ಇಂತಹ ಆಹಾರಗಳನ್ನು ಸೇವಿಸುವಂತಿಲ್ಲ ಅನ್ನೋದ್ರ ಬಗ್ಗೆ ನಾನಿವತ್ತು ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಅದು ಏನೆಲ್ಲ ಆಹಾರವನ್ನು ನೀವು ಮದ್ಯ ಸೇವನೆ ಮಾಡುವಾಗ ಸೇವಿಸಬಾರ್ದು ಅನ್ನೋದನ್ನು ಅಟ್ಲೀಸ್ಟ್ ತಿಳ್ಕೊಳ್ಳಿ. ಸೇವಿಸಬಾರದ ಆಹಾರಗಳು. ಈ ಮದ್ಯ, ಹಾಲ್ಕೋಹಾಲ್ ಅಂತ ಏನಿದೆ ಅದು ತನ್ನದೇ ಆದ ಅಡ್ಡ ಪರಿಣಾಮಗಳನ್ನು ಹೊಂದಿದೆ. ಇಂತಹ ಅಡ್ಡ ಪರಿಣಾಮಗಳನ್ನು ಹೊಂದಿದ್ದರೂ ಸಹ ಅದನ್ನು ತಪ್ಪು ಆಹಾರಗಳೊಂದಿಗೆ ಸೇವಿಸೋದ್ರಿಂದ ಹೆಚ್ಚಿನ ಹಾನಿ ಉಂಟಾಗುತ್ತದೆ ಅನ್ನೋದು ಇವತ್ತಿನ ವಿಷಯ. ಅದು ಯಾವುದಂದರೆ, ಮೊದಲನೇದಾಗಿ ಬ್ರೆಡ್. ಮದ್ಯ ಮತ್ತು ಬ್ರೆಡ್ ದೇಹವನ್ನು ನಿರ್ಜಲೀಕರಣಗೊಳಿಸೋದ್ರಿಂದ ಹಾನಿಕಾರಕ ಸಂಯೋಜನೆಯಾಗಬಹುದು. ಬ್ರೆಡ್ನಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈಸ್ಟ್ ಇರುವುದರಿಂದ ನಮ್ಮ ದೇಹದಲ್ಲಿರುವ ಯಕೃತ್ ಏನಿದೆ, ಸೇವಿಸಿದ ಹಾಲ್ಕೋಹಾಲ್ ಇದನ್ನು ಸಂಸ್ಕರಿಸಲು ಯಕೃತ್ಗೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀವು ಮದ್ಯ ಸೇವನೆ ಮಾಡುವಾಗ ಈ ಬ್ರೆಡ್ಡನ್ನು ಅಥವಾ ಬ್ರೆಡ್ ರಿಲೇಟೆಡ್ ಪದಾರ್ಥಗಳನ್ನ ಅವಾಯ್ಡ್ ಮಾಡಬೇಕು. ಎಕ್ಸಾಂಪಲ್, ಬರ್ಗರ್, ಬ್ರೆಡ್ ರೋಸ್ಟ್ ಅಥವಾ ನಾರ್ಮಲ್ ಬ್ರೆಡ್ಡನ್ನೇ ಟೋಸ್ಟ್ ಮಾಡಿ ತಿನ್ನುವಂಥದ್ದು, ಈ ಥರದ್ದನ್ನು ನೀವು ಮದ್ಯ ಸೇವಿಸುವಾಗ ಅವಾಯ್ಡ್ ಮಾಡಿ. ಎರಡನೇದಾಗಿ ಚಾಕ್ಲೇಟ್ಗಳು. ಚಾಕ್ಲೇಟ್ ತಿನ್ನೋದ್ರಿಂದ ಹೆಚ್ಚುವರಿ ಆರೋಗ್ಯ ಪ್ರಯೋಜನಗಳಿರಬಹುದು, ಆದರೆ ಹಾಲ್ಕೋಹಾಲ್ ಜೊತೆಗೆ ಬಳಸೋದ್ರಿಂದ ಕರುಳಿನ ಒಳಪದರಕ್ಕೆ ಹಾನಿ ಮಾಡುವ ಜಠರ ಕರುಳಿನ ಸಮಸ್ಯೆಗಳು ಉಂಟಾಗಬಹುದು. ಹಾಗಾಗಿ ಹಾಲ್ಕೋಹಾಲ್ ಸೇವನೆ ಮಾಡುವಾಗ ದಯವಿಟ್ಟು ಯಾರು ಚಾಕ್ಲೇಟ್ನ ತಿನ್ನೋದಕ್ಕೆ ಹೋಗಬೇಡಿ. ಚಾಕ್ಲೇಟ್ ಕೆಫಿನ್ ಮತ್ತು ಕೋಕೋ ಎರಡನ್ನೂ ಹೊಂದಿರುತ್ತೆ. ಇದು ಹೊಟ್ಟೆಯ ಸಮಸ್ಯೆಗಳನ್ನ ಉಲ್ಬಣಗೊಳಿಸುತ್ತೆ, ಅಂದರೆ ದುಪ್ಪಟ್ಟು ಮಾಡುತ್ತೆ ಅಂತ, ಜಾಸ್ತಿ ಮಾಡುತ್ತೆ.
ಮತ್ತು ಕಂಟಿನ್ಯೂಸ್ ಆಗಿ ನಿರಂತರ ಹಸಿವನ್ನು ಉಂಟು ಮಾಡುತ್ತೆ, ಹೆಚ್ಚು ಮಾಡುತ್ತದೆ ಅಂತ ಈ ಚಾಕ್ಲೇಟನ್ನು ಸೇವನೆ ಮಾಡಬೇಡಿ. ಇನ್ನು ನೆಕ್ಸ್ಟು ಪಿಜ್ಜಾ. ಈ ಹಾಲ್ಕೋಹಾಲ್ ಜೊತೆಗೆ ಪಿಜ್ಜಾದಲ್ಲಿರುವ ಹಿಟ್ಟು ಸರಿಯಾಗಿ ಜೀರ್ಣವಾಗೋದಿಲ್ಲ ಮತ್ತು ಹೊಟ್ಟೆಯಲ್ಲಿ ನೋವು, ಅಸ್ವಸ್ಥತೆಯನ್ನು ಉಂಟು ಮಾಡುತ್ತೆ. ಹೆಚ್ಚುವರಿಯಾಗಿ ಪಿಜ್ಜಾ ನಿಮ್ಮ ಹೃದಯ ಕಾಯಿಲೆ ಮತ್ತು ತೂಕ ಹೆಚ್ಚಾಗುವ ಅಪಾಯವನ್ನು ಹೆಚ್ಚಿಸಬಹುದು. ಹಾಗಾಗಿ ನೀವು ಮದ್ಯ ಸೇವನೆ ಮಾಡುವಾಗ, ಹಾಲ್ಕೋಹಾಲ್ ಸೇವನೆ ಮಾಡುವಾಗ ದಯವಿಟ್ಟು ಪಿಜ್ಜಾವನ್ನು ತಿನ್ನಬೇಡಿ. ಬೇಳೆಯ ಆಹಾರಗಳು, ಬೀನ್ಸ್ ಅಥವಾ ಮೊಸರುಗಳಂತಹ ಕಬ್ಬಿಣದ ಉತ್ತಮ ಮೂಲಗಳಾಗಿರುವ ಆಹಾರವನ್ನು ಜೀರ್ಣಿಸಿಕೊಳ್ಳೋದಕ್ಕೆ ಈ ಮದ್ಯ ಕಷ್ಟವಾಗಿಸುತ್ತದೆ. ಇದು ಜೀರ್ಣಾಂಗ ವ್ಯವಸ್ಥೆಯನ್ನೇ ದುರ್ಬಲಗೊಳಿಸಬಹುದು. ಹಾಗಾಗಿ ಬೇಳೆಯ ಆಹಾರಗಳನ್ನ ತಿನ್ನೋದ್ರಿಂದ ಅಜೀರ್ಣವಾಗತ್ತೆ, ಅಜೀರ್ಣ ಸಮಸ್ಯೆ ಉಂಟಾಗುತ್ತೆ ಅನ್ನೋದು ತಿಳಿದು ಬರುತ್ತೆ. ಮತ್ತು ಇನ್ನೊಂದೇನೆಂದರೆ ಜಾಸ್ತಿ ಉಪ್ಪು ಹಾಕಿರುವಂತಹ ಪದಾರ್ಥಗಳು, ಮದ್ಯ ಪ್ರೈಸ್ ಅಥವಾ ಪಕೋಡಗಳಂತಹ ಆಹಾರದಲ್ಲಿರುವ ಉಪ್ಪು ಆಹಾರದಲ್ಲಿ ಹೆಚ್ಚಿನ ಸೋಡಿಯಂ ಅಂಶವು ಹೊಟ್ಟೆಯ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ವಾಸ್ತವವಾಗಿ ಹೆಚ್ಚಿನ ಉಪ್ಪಿನ ಮಟ್ಟಗಳು ನಿರ್ಜಲೀಕರಣಕ್ಕೆ ಕಾರಣವಾಗಬಹುದು. ಹಾಗಾಗಿ ಹೆಚ್ಚು ಉಪ್ಪಿರುವಂಥ ಅಂಶವನ್ನು ನೀವು ಮದ್ಯ ಸೇವನೆ ಮಾಡುವಾಗ ಬಳಸಬಾರ್ದು. ನೆಕ್ಸ್ಟು ಹಾಲಿನ ಉತ್ಪನ್ನಗಳು, ಚೀಸ್, ಹಾಲು, ಐಸ್ ಕ್ರೀಮ್, ಸಿಹಿ ತಿಂಡಿ, ಬೆಣ್ಣೆ ಮತ್ತು ಮೊಸರಿನಂತಹ ಡೈರಿ ಆಹಾರಗಳನ್ನು ಹಾಲ್ಕೋಹಾಲ್ ಜೊತೆಗೆ ಹಾಲ್ಕೋಹಾಲ್ ಕುಡಿಯುವಾಗ ಮತ್ತು ಕುಡಿಯುವ ಮೊದಲು, ಕುಡಿದ ನಂತರ ಸೇವಿಸೋದನ್ನು ಬಿಟ್ಬಿಡಿ. ಇವೆಲ್ಲ ನಿಮ್ಮ ಆರೋಗ್ಯವನ್ನು ಇನ್ನಷ್ಟು ಹದಗೆಡಿಸುತ್ತವೆ, ಅಂದರೆ ಹಾಳಾಗತ್ತೆ ಆರೋಗ್ಯ ಅಂತ. ನೆಕ್ಸ್ಟು ಖಾರವಾದ ಆಹಾರಗಳು. ಹಾಲ್ಕೋಹಾಲ್ ಜೊತೆಗೆ ಖಾರಭರಿತ ಆಹಾರಗಳನ್ನು ಸೇವಿಸುವುದು ನಿಮ್ಮ ದೇಹದ ವ್ಯವಸ್ಥೆಯನ್ನೂ ಸಹ ಹಾಳು ಮಾಡಬಹುದು. ನಿಮ್ಮ ಹೊಟ್ಟೆಯಲ್ಲಿ ಸಮಸ್ಯೆ ಉಂಟಾಗಬಹುದು, ಜೀರ್ಣಕಾರಿ ಸಮಸ್ಯೆಗಳು ಸಹ ಉಂಟಾಗಬಹುದು. ಆದ್ದರಿಂದ ಮದ್ಯ ಸೇವನೆ ಮಾಡುವಾಗ ಖಾರ ಆಹಾರಗಳನ್ನು ಅವಾಯ್ಡ್ ಮಾಡಬೇಕು ಅನ್ನೋದು ತಿಳಿದು ಬರುತ್ತದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಷಯ ಇದಾಗಿತ್ತು.
ಮದ್ಯ ಸೇವನೆ ಮಾಡೋದು ತಪ್ಪು ಅಂತಲೇ ಹೇಳ್ಬಹುದು. ಆದರೂ ಈಗ ಅದೇ ಒಂದು ಫ್ಯಾಷನ್ ಆಗೋಗಿದೆ. ಸೊ ಹಾಗಾಗಿ ನೀವು ಸೇವನೆ ಮಾಡುವಂಥ ಸಮಯದಲ್ಲಿ ಇಂಥ ಪದಾರ್ಥಗಳನ್ನ ಅವಾಯ್ಡ್ ಮಾಡೋದ್ರಿಂದ ಬಹಳ ಬೇಗ ಆರೋಗ್ಯ ಹಾಳಾಗೋದನ್ನು ತಪ್ಪಿಸಬಹುದು ಅಂತ ಹೇಳಬಹುದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನಮಸ್ತೆ ಫ್ರೆಂಡ್ಸ್.